ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆಡಿಎಸ್ ಅಲ್ಲಿ ಮಹಾಸ್ಫೋಟ ಆಗುತ್ತಾ? ದಳಪತಿಗಳ ಆಟಕ್ಕೆ ಜೆಡಿಎಸ್ ನ 12ರಿಂದ 13 ಶಾಸಕರ ರಾಜೀನಾಮೆಯನ್ನ ಕೊಡುವ ಮಟ್ಟಕ್ಕೆ ಹೋಗಿದ್ದಾರಾ? ರಾಜೀನಾಮೆ ಸುಳುವನ್ನ ಕೊಡ್ತಾ ಇದ್ದಾರಾ? ಎಸ್ ಅಂತ ಹೇಳ್ತಾ ಇದ್ದೇವೆ ವೀಕ್ಷಕರ. ಈ ವರದಿ ಯಾಕೆ ರಾಜೀನಾಮೆಯನ್ನ ಕೊಡ್ತಿದ್ದಾರೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಏನಂತಂದ್ರೆ ಜೆಡಿಎಸ್ ಅಲ್ಲಿ ಜಾತ್ಯತೀತ ಜನತಾ ದಳದಲ್ಲಿ ಒಂದು ಯಾವಾಗ ಅಂತಂದ್ರೆ ಯಾವಾಗ ಇವರು ಜಾತ್ಯತೀತವನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು, ಆದ್ರೆ ಒಂದು ಸಣ್ಣ ಇದಾಗಿತ್ತು, ಉರಿ ಸ್ಟಾರ್ಟ್ ಆಗಿತ್ತು. ಆದ್ರೆ ಈಗ ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಯ್ತು, ತಕ್ಷಣ ಅಲ್ಲಿದ್ದಂತ ಶಾಸಕರಿಗೆ ಭಯ ಸ್ಟಾರ್ಟ್ ಆಗಿದೆ. ನಾವು ಜನಗಳ ಮುಂದೆ ಹೋಗ್ಲಿಕ್ಕಾಗ್ತದ? ನಮಗೆ ಜನ ಮುಂದಿನ ಚುನಾವಣೆ ನೋಟ್ ಕೊಡ್ತಾರ? ಅಥವಾ ಜನಗಳ ಮುಂದೆ ನಿಂತ್ಕೊಂಡ್ರೆ ಉಗಿ ಅಲ್ವಾ ನಮಗೆ ಮುಖಕ್ಕೆ ಅನ್ನೋ ಭಯ ಸ್ಟಾರ್ಟ್ ಆಗಿದೆ. ಆ ಭಯದಿಂದ ಎಲ್ಲರೂ ಕೂಡ ಪಕ್ಷವನ್ನ ಬಿಡ್ತಕ್ಕಂಥ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಜೆಡಿಎಸ್ ನಲ್ಲಿರ್ತಕ್ಕಂಥ ಒಂದು ಹಿರಿಯ ತಲೆ ಯಾರು, ದೇವೇಗೌಡರಲ್ಲ, ಜಿ ಟಿ ದೇವೇಗೌಡರು, ಜಿ ಟಿ ದೇವೇಗೌಡರು ಇದ್ದಾರೆ. ಇವರು ಪಕ್ಷವನ್ನ ಪುನರ್ ಸ್ಥಾಪನೆ ಮತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಎಲ್ಲ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಬಟ್ ಅಲ್ಲಿ ಬಂದಂತ ಶಾಸಕರು ಸಮೃದ್ಧಿ ಮಂಜುನಾಥ್ ಇರ್ಬೋದು, ಶರಣಗೌಡ ಕಂದಕೂರ್ ಇರ್ಬೋದು, ಇವರೆಲ್ಲರೂ ಹೇಳ್ತಿರ್ತಕ್ಕಂಥ ಒಂದೇ ಒಂದು ಕೆಲಸ ಮಾಡಿ, ನಿಮ್ಮ ನಾಯಕತ್ವದಲ್ಲಿ ನಾವು ಬರ್ತೇವೆ, ನೀವ್ ಏನ್ ಬೇಕಾದ್ರೂ ಮಾಡಿ ನಮ್ಮನ್ನ, ನೀವು ಹಾಲಿಗಾದ್ರೂ ಹಾಕಿ ನೀರಿಗಾದ್ರೂ ಹಾಕಿ, ಆದ್ರೆ ದೇವೇಗೌಡರ ಕುಟುಂಬವನ್ನು ಹೊರತುಪಡಿಸಿ ನೀವೆಲ್ಲಿಗೆ ಬೇಕಾದ್ರೂ ಕರ್ಕೊಂಡೋಗಿ ನಾವು ಬರ್ತೇವೆ, ಆದ್ರೆ ಇಲ್ಲೇ ಇರಿ, ಇಲ್ಲೇ ಇದ್ದು ಜೆಡಿಎಸ್ ಚಿಹ್ನೆ ಅಡಿ ನಾವು ಕಟ್ಟೋಣ ಅಂದ್ರೆ ದಯವಿಟ್ಟು ಸಾಧ್ಯ ಇಲ್ಲ. ಅಥವಾ ನಾವೆಲ್ಲರೂ ಸೇರಿ ಒಂದು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡೋಣ. ಹೇಗಿದ್ರು ಇಬ್ರಾಹಿಂ ಅಲ್ಲಿ ಇದ್ದಾರೆ, ಇಬ್ರಾಹಿಂ ಈಗಾಗಲೇ ಹೋಗಿ ಬೈಫರ್ಕೆಟ್ ಆಗಿ ಕೂತಿದ್ದಾರೆ. ಸೊ ಅವರನ್ನ ಅವರ ಇದಕ್ಕೆ ಕರ್ಕೊಂಡೋಗಿ ನಿಮ್ಮ ನಾಯಕತ್ವದಲ್ಲಿ ನಾವು ಬೇರೆ ಪಕ್ಷವನ್ನ ಕಟ್ಟೋಣ, ಕಟ್ಟಿ ಬೆಳೆಸೋಣ, ಅಥವಾ ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳಿ ನಾವು ಪಾರ್ಟಿಯನ್ನು ಬಿಟ್ಟು ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಜೆಡಿಎಸ್ ದೇವೇಗೌಡರ ಕುಟುಂಬದೊಂದಿಗೆ ಜೆಡಿಎಸ್ ಇರೋದು ನಮಗೆ ಇಷ್ಟ ಇಲ್ಲ. ಯಾಕೆಂದ್ರೆ ನಾವು ಬಿಜೆಪಿಯನ್ನು ಅಷ್ಟೇ ವಿರೋಧಿಸ್ತೇವೆ, ಕಾಂಗ್ರೆಸ್ನು ಅಷ್ಟೇ ವಿರೋಧಿಸ್ತೇವೆ. ಹಾಗಾಗಿ ಸೊ ನಮ್ಮದೇ ಒಂದು ತೃತೀಯ ಪಾರ್ಟಿಯನ್ನ ನಾವು ಕಟ್ಟೋಣ, ಜಾತ್ಯತೀತ ಜನತಾದಳದ ರೀತಿಯಲ್ಲೇ ಜನತಾದಳವನ್ನ ನಾವು ಮಾದರಿಯಲ್ಲೇ ಅಭಿವೃದ್ಧಿ ಮಾಡೋಣ, ಒಂದು ಪಕ್ಷವನ್ನು ಬೆಳೆಸೋಣ. ಕರ್ನಾಟಕದಲ್ಲಿ ಸ್ಥಳೀಯ ಪಕ್ಷ ಬೇಕು, ಆದರೆ ಅದರಲ್ಲಿ ಗೌಡರ ಕುಟುಂಬ ಬೇಡ. ಗೌಡರ ಕುಟುಂಬದ ಸಾರಥ್ಯವನ್ನು ನೀವು ವಹಿಸಿ, ನೀವು ಒಕ್ಕಲಿಗ ಸಾರಥ್ಯವನ್ನು ವಹಿಸಿ, ಜೊತೆಗೆ ಪಕ್ಷದ ಸಾರಥ್ಯವನ್ನು ವಹಿಸಿ, ಮುಂದಿನ ಮುಖ್ಯಮಂತ್ರಿ ನೀವೇ. ನಾವು 30ರಿಂದ 40 ಸೀಟನ್ನು ಗೆಲ್ಲಬಹುದು ನಾವು ಅವ್ರನ್ನ ಬಿಟ್ಟು ಬಂದ್ರೆ. ಖಂಡಿತವಾಗ್ಲೂ ಅವ್ರನ್ನ ಬಿಟ್ಟು ಜನತಾದಳ ರಚನೆ ಆದ್ರೆ ಖಂಡಿತವಾಗ್ಲೂ 30-35 ಸೀಟ್ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಸ್ವಸಾಮರ್ಥ್ಯದಲ್ಲಿ ಗೆದ್ದಿರ್ತಕ್ಕಂಥವ್ರು, ಯಾವ ಹಾಸನವನ್ನ ಹೊರತುಪಡಿಸಿ, ಮಂಡ್ಯವನ್ನು ಹೊರತುಪಡಿಸಿ ಎಲ್ಲೆಲ್ಲ ಗೆದ್ದಿದ್ದೀವೋ ನಾವೆಲ್ಲರೂ ನಮ್ಮ ಸಾಮರ್ಥ್ಯದಿಂದ, ನಮ್ಮ ಫೇಸ್ ವ್ಯಾಲ್ಯೂ ಇಂದ ಗೆದ್ದಿರೋದು, ಜೆಡಿಎಸ್ ಫೇಸ್ ವ್ಯಾಲ್ಯೂ ಇಂದ ಅಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಪಕ್ಷವನ್ನ ಬಿಟ್ಟು ಹೋಗೋಣ ಅಂತ ಸಮೃದ್ಧಿ ಮಂಜುನಾಥ್ ಸಹಿತ ಶರಣಗೌಡ ಕಂದಕೂರ್ ಸಹಿತ ಇರ್ತಕ್ಕಂಥ 13ರಿಂದ 14 ಶಾಸಕರು ಜಿ.ಟಿ. ದೇವೇಗೌಡರ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ JDS ಇಬ್ಬಾಗ ಆಗೋದು ಗ್ಯಾರಂಟಿ. 13ರಿಂದ 14 ಶಾಸಕರು ರಾಜೀನಾಮೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸಿಎಂ ಇಬ್ರಾಹಿಂ ಬಣ ಮೊನ್ನೆಯಿಂದ ಆಕ್ಟಿವ್ ಆಗಿದೆ. ಮತ್ತೆ ಯಾವ ಇಬ್ರಾಹಿಂ ಬಣ ಸೈಲೆಂಟ್ ಆಗಿತ್ತು, ಯಾವಾಗ ಎಲ್ಲ ಇದಾಯ್ತು ತಕ್ಷಣ ಇಬ್ರಾಹಿಂ ಬಣ ಆಕ್ಟಿವ್ ಆಗಿದೆ. ಸೊ ಹಾಗಾಗಿ ಇವರೆಲ್ಲರೂ ಕೂಡ ಇಬ್ರಾಹಿಂ ಬಣವನ್ನ ಸೇರಿ ಜಿ.ಟಿ. ದೇವೇಗೌಡರಿಗೆ ನಾಯಕತ್ವವನ್ನು ವಹಿಸ್ಕೊಡ್ತಕ್ಕಂಥದ್ದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಚುನಾವಣೆಯ ನಂತರ, ಲೋಕಸಭಾ ಚುನಾವಣೆ ಮುಗಿದ ನಂತರ ಈ ಒಂದು ಪ್ರಕ್ರಿಯೆ ಆರಂಭ ಆಗುತ್ತೆ. ಕೇಂದ್ರದಲ್ಲಿ ಯಾವ ಪಕ್ಷ ಬರುತ್ತೆ ಅನ್ನೋದನ್ನ ನೋಡಿ ನಂತರ ಇವರ ನಿರ್ಧಾರ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಇವರು JDS ಬಿಡೋದಂತೂ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.